ಮಾಡ್ಲಾ? ನನಗೇನೋ ರಜೆ ಇದೆ ಅಂದರೆ, ಏ ಸುಮ್ಮನಿರು, ಅಂದರೆ ಸಂಡೇ ಮಾಡಿದ್ವಿ, ಅದಕ್ಕೆ ನಿನ್ನೆ ಸೋಮವಾರ ಮಂಗಳವಾರ ರಜಾ, ಮಾಮೂಲಿ ಬುಧವಾರ ಹಬ್ಬಕ್ಕೆ ರಜಾ. ಸಾಹೇಬ್ರೆ, ನಿಮಗೆ ರಜಾನಾ?
ಹ್ಞೂ,
ಯಾವಾಗ ಯಾವ ಏನಕ್ಕೆ ರಜಾ?
ನಾನು ಯಾವಾಗ ತಗೋತೀನಿ?
ಇಲ್ಲ, ರಜಾ ಇಲ್ಲ. ನಿನ್ನೆ ಮಾತ್ರ ತಗೊಂಡಿದ್ರು ವೀಕ್ ಆಫು. ಇವಾಗ ನೋಡಿ, ನಾನು ನನ್ನ ಫ್ರೆಂಡು ರೆಡಿಯಾಗಿ ಹೊರಟಿದ್ದೀವಿ ಅಂತ ನೈಟ್ ಪ್ಲ್ಯಾನ್ ಆಗಿದ್ದಕ್ಕೆ ನಾನು ಬರ್ತೀನಿ ಅಂತ ಹೇಳಿ ಕೆಲ್ಸಕ್ಕೆ ರಜಾ ಹಾಕಿ ಹೊರಟಿದ್ದಾರೆ. ಈಗ ಅಲ್ಲಿ ಯಾರು ಜಾಯಿನ್ ಆಗ್ತಾರೆ ಅಂತ ತೋರಿಸ್ತೀನಿ ನಿಮಗೆ, ಓಕೆನಾ? ಹಾಯ್ ಮಾಡು.
ಹಾಯ್.
ಇವ್ರನ್ನೇ ಪಿಕ್ ಮಾಡ್ಕೊಂಡಿದ್ದು ಅಲ್ಲಿ ನನ್ನ ಫ್ರೆಂಡು, ನೋಡಿರ್ತೀರಾ ಸುಮಾರು ವಿಡಿಯೋಗಳಲ್ಲಿ, ರೀಲ್ಸ್ಗಳಲ್ಲಿ ಎಲ್ಲ. ಇವಾಗ ಇವರೇ ಪ್ಲ್ಯಾನ್ ಮಾಡಿದ್ದು ದೇವಸ್ಥಾನಕ್ಕೆ ಹೋಗೋಕ್ಕೆ. ಇವ್ರ ಜೊತೆಲಿ ಇವ್ರು ಸೇರ್ಕೊಂಡ್ರು, ನಾವು ಸೇರ್ಕೊಂಡು ಹೋಗ್ತಾ ಇದೀವಿ. ಹೋಗೋಣ ಬನ್ನಿ. ಮೇನ್ ರೋಡಲ್ಲಿ ಕರ್ಕೊ ಹೋಗ್ದೆ ಯಾವ್ದೋ ಮ್ಯಾಪ್ ಹಾಕೊಂಡು ಹಳ್ಪಳ್ಳಿಲೆಲ್ಲ ಕರ್ಕೊಂಡು ಹೋಯ್ತವನೆ ಇವನು. ರೋಡ್ಗಳೇ ಸರಿ ಇಲ್ಲ, ಬರೀ ಹಳ್ಳ ಕೊಳ್ಳ. ರೋಡ್ ಗೊತ್ತಿಲ್ಲ ನಮ್ಗೆ. ಇವಳಿಗೆ ಅರ್ಧ ಗೊತ್ತಿತ್ತಂತೆ, ಅರ್ಧ ಗೊತ್ತಿರ್ಲಿಲ್ಲ. ಸೊ ಮನೇಲೆ ಮ್ಯಾಪ್ ಹಾಕೊಂಡು ಹೊರಟಿದ್ವಿ. ಆ ಮ್ಯಾಪ್ ಎಲ್ಲಿ ಕರ್ಕೊಂಡೋಗಿ ನಿಲ್ಸುತ್ತೆ ನನ್ಗಂತೂ ಗೊತ್ತಿಲ್ಲ.
ಮೈಕೇನ್ ಮೈಕೇನಕ್ಕಿರೋದು ಮೂಸಕ್ಕಿರೋದ?
ಏಯ್, ನೆಟ್ಟಗ್ ಮಾತಾಡ್, ನಾನು ಕಟ್ ಮಾಡಲ್ಲ, ಹಂಗೆ ಹಾಕ್ತೀನಿ. ಮೈಕ್ ಇದ್ರೆ ಎಷ್ಟೊಂದು ವಿಡಿಯೋದಲ್ಲೆಲ್ಲ ನೋಡಿದೀರಲ್ವಾ ಮ್ಯಾಪ್ ಎಲ್ಲಿ ಕರ್ಕೊಂಡು ಹೋಗ್ತಿರುತ್ತೆ ಅಂತ, ಅಲ್ವಾ ಯಮೋ? ಬಸ್ಸಲ್ಲಿ ಹೋಗೋಣ ಅಂದ್ರೆ ಇಲ್ಲೇ ಹತ್ರ ಬೇಡ ಬೇಡ, ನಾನ್ ಬೈಕಲ್ಲೇ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಬೈಕಲ್ಲೇ ಕರ್ಕೊಂಡು ಹೋಯ್ತವ್ರೆ. ನಮ್ ಕೂದ್ಲೆಲ್ಲ ಹಾರ ಆಡ್ತಾ ಇದೆ. ಅದು ಈ ಸಂಪತ್ತಿ ರೋಡಲ್ಲೆಲ್ಲ ನುಗ್ಗಿಸ್ಕೊಂಡು ಕರ್ಕೊಂಡು ಹೋಯ್ತವ್ರೆ.
ಮೇನ್ ರೋಡು ರೋಡ್
ರೋಡ್
ಹಳ್ಳಿ ಇದು ಯಾವ್ದು ಸಿಟಿನ ಇದು? ಹಳ್ಳಿ ಹಳ್ಳಿ.
ಹಾ ಹೇಳ, ಅದೇನು ಹೇಳಕ್ ಬರಲ್ಲ ನಂಗೆ, ನೀನೇ ಹೇಳ್ಬಿಡು. ಇವಾಗ ಅಲ್ಲೊಂದ್ ಈ ಸಣ್ಣ ರೋಡಲ್ಲೂ ಟ್ರಾಫಿಕ್ ನೋಡಿ ಹೆಂಗಿದೆ. ಟ್ರಾಫಿಕ್ ಅಂದ್ರೆ jam
ಹ್ಮ್.
jam jam bread jam ಅಲ್ಲ, ಟ್ರಾಫಿಕ್ ಜಾಮ್.
ನೀನು ಅದೊಂದು ಕೂದ್ಲ
ಬಂದು ರೀಚ್ ಆದ್ವಿ ಫೈನಲಿ. ಅದು ಅಲ್ಲಿಗೆ ಹೋಗೈತೆ, ಅಲ್ಲೋಗಿ ನಿಂತವ್ರೆ, ನಾವು ಇಲ್ಲಿ ನಿಂತಿದ್ದೀವಿ. ತೋರಿಸ್ತೀನಿ ಈಗ. ಎಲ್ಲಿ ಅಡ್ರೆಸ್ ಹೇಳು, ಅಡ್ರೆಸ್ ಹೇಳೆ.
ಏ ಹೇಳು, ಗಂಗೋಟಳ್ಳಿ ಅಂತ.
ಗಂಗೋಡ್ನಳ್ಳಿ ಶ್ರೀ, ಆ ಅದಷ್ಟೇಳು.
ಕಾಮಧೇನು ಕ್ಷೇತ್ರ.
ಬನ್ನಿ ಹೋಗೋಣ ಈಗ. ಸ್ಲಿಪ್ಪರ್ ಬಿಡು.
ತ್ರೀ ಇಯರ್ಸ್ ಬ್ಯಾಕ್ ನಾವು ಟೂ ಇಯರ್ ಎರಡು ವರ್ಷ ಆಯ್ತೇನಾ? ಎರಡು ವರ್ಷ ಎರಡೂವರೆ ವರ್ಷ ಆಗಿತ್ತು ಮಂತ್ರಾಲಯಕ್ಕೆ ಹೋಗಿ ದರ್ಶನ ಮಾಡದೆ ಬಂದಿದ್ವಿ. ಏನೋ ಹಿಂಗೆ ಅವರ ಅಮ್ಮ ತೀರೋಗಿದ್ರು ಅಂತ ಹೇಳಿ ಇವಾಗ ಬಂದಿದ್ದೀವಿ.
ಕಟ್ ಮಾಡು, ಬೇರೆ ಬೇರೆ ಇಲ್ಲ, ನಾನು ಮಾಡ್ಕೊಟ್ಬಿಡ್ತೀನಿ ಆಮೇಲೆ ವೇಟ್ ಮಾಡ್ತೀನಿ.
ಹೋಗಿ ದರ್ಶನ ಮಾಡಿ ಬರ್ತೀನಿ. ದರ್ಶನ ಮಾಡ್ಬೇಕಾರೆಲ್ಲ ವಿಡಿಯೋ ಕಂಟಿನ್ಯೂ ಮಾಡಿದ್ರೆ ಬೈತಾರೆ.
ದೇವಸ್ಥಾನ ತೋರ್ಸು, ಸ್ಟಾರ್ಟಿಂಗ್ ತೋರ್ಸು.
ಎಂಟ್ರೆನ್ಸಲ್ಲಿ ನೋಡಿದ್ರಿ ಅಲ್ವಾ, ರಾಘವೇಂದ್ರ ಸ್ವಾಮಿದು ವಿಗ್ರಹ ಮಾಡಿ ಫೌಂಟೇನ್ ಮಾಡಿದ್ದಾರೆ. ಸೊ ಇದು ಒಳಗಡೆ ಬಂದರೆ ಈ ಥರ ಇದೆ, ವಿಶಾಲವಾಗಿದೆ, ತುಂಬ ದೊಡ್ಡದಾಗಿದೆ, ತುಂಬ ಚೆನ್ನಾಗೂ ಇದೆ ಆ್ಯಂಡ್ ಪೀಸ್ಫುಲ್ಲಾಗಿದೆ, ತುಂಬ ಸೈಲೆಂಟಾಗಿದೆ. ಒಳಗಡೆ ಹೋಗ್ತಿದ್ದಂಗೆ ಏನೋ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ನೋಡಿ, ಎಂಟ್ರೆನ್ಸಲ್ಲಿ ಭೂವರಾಹ ಸ್ವಾಮಿದು ಒಂದು ದೊಡ್ಡದಾಗಿ ಫೋಟೋನೂ ಸಹ ಹಾಕಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನಂತೂ ನೋಡಿರಲಿಲ್ಲ. ಫಸ್ಟ್ ಟೈಮ್ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಬೇಕು, ಒಂದು ಐದು ವಾರನಾರು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ ಊರ್ಲಿದ್ದಾಗಲೇ. ಅಲ್ಲಿಂದ ಇಲ್ಲಿವರೆಗೂ ನನಗೆ ಹೋಗೋಕ್ಕೆ ಟೈಮ್ ಆಗಿಲ್ಲ. ಸೊ ಫಸ್ಟ್ ಟೈಮ್ ರಾಯರು ಕರೆಸ್ಕೊಂಡಿದ್ದಾರೆ. ನೋಡೋಣ, ನೆಕ್ಸ್ಟ್ ಆದರೆ ಒಂದು ಐದು ವಾರ ಇಲ್ಲೇ ಮನೆ ಹತ್ರ ಎಲ್ಲಾರು ಇದ್ದರೆ ಹೋಗಿ ದೇವ್ರು ಮಾಡ್ಕೊಂಡು ಬರೋಣ ಅಂದ್ಕೊಂಡಿದ್ದೀನಿ. ಎರಡು ಕಣ್ಣು ಸಾಲಲ್ಲ ದೇವ್ರು ನೋಡೋಕ್ಕೆ, ಅಷ್ಟು ಸುಂದರವಾಗಿದ್ದಾರೆ ರಾಯರು. ಅದರದ್ದು ಬೃಂದಾವನ ಆಗಲಿ ಏನೇ ಆಗಲಿ ತುಂಬಾ ಚೆನ್ನಾಗಿದೆ. ಫಸ್ಟೇ ಹೇಳ್ದಂಗೆ ತುಂಬ ಪೀಸ್ಫುಲ್ಲಾಗಿದೆ. ಇನ್ನೂ ಯಾರ್ಯಾರು ಹೋಗಿ ನೋಡಿಲ್ಲ ಅವರು ದಯವಿಟ್ಟು ಹೋಗಿ ನೋಡಿ ಒಂದ್ಸಲಿ, ಓಕೆನಾ? ಅಡ್ರೆಸ್ ಅಂತೂ ಫಸ್ಟೇ ಹೇಳಿಸ್ಬಿಟ್ಟಿದ್ದೀನಿ ಅವಳ ಹತ್ರ, ನನಗೆ ಕರೆಕ್ಟಾಗಿ ಗೊತ್ತಿಲ್ಲ ಅಂತ ಹೇಳಿ. ಸೊ ಹೋಗಿ ನೋಡಿ, ಓಕೆನಾ? ತುಂಬ ದೊಡ್ಡದಾಗಿದೆ, ಮೇಲೆಲ್ಲ ರೂಮ್ಸ್ ಇದೆ ನೋಡಿ. ಅಲ್ಲಿ ಏನಾದ್ರು ಫಂಕ್ಷನ್ಸ್ ಮಾಡಿದಾಗ ಸ್ಟೇ ಆಗೋಕ್ಕೆ ಅನಿಸುತ್ತೆ. ತುಂಬ ದೊಡ್ಡದಾಗಿ ರೂಮ್ಸ್ಗಳು ಸಹ ಮಾಡಿದ್ದಾರೆ. ಆ್ಯಂಡ್ ಅಲ್ಲೇ ಮನೆಯೂ ಸಹ ಇದೆ. ಅಲ್ಲಿ ಒಳ್ಳಿ ಕಳ್ವಲ್ಲಿ ಅಂತ ಎರಡು ದೇವ್ರು ಸಹ ಇದೆ, ಅದನ್ನು ಚೆನ್ನಾಗಿ ಮಾಡಿದ್ದಾರೆ. ಅದು ಚೆನ್ನಾಗಿದೆ ಮಾಡಿದ್ದಾರೆ ಎಲ್ಲ ನೋಡಿ. ಇದೇನೆ ಬಂಡೇಲಿ ಆದ್ರೂ ಅದನ್ನ ಅಕ್ಕ ತಂಗಿ ಅಂತ ಅನಿಸುತ್ತೆ ಅದು. ಸೊ ನೋಡಿ, ಇದಂತೂ ಎಷ್ಟು ಚೆನ್ನಾಗಿದೆ, ಕ್ಯೂಟ್ ಕ್ಯೂಟಾಗಿ ಎಲ್ಲವೂ ಅಷ್ಟೇ. ಅಲ್ಲಿ ಹೋದ್ಮೇಲೆ
ಹೋಲ್ಸೇಲ್ ಅಂಗಡಿಗೆ ಹೋಗಿ ತಗೊಂಬರ್ಬೇಕು ಕೀ ಚೈನ್ಸ್ನ.
ಒಳಗಡೆ ಎಲ್ಲ ವಾಯ್ಸ್ ಕೊಡೋಕ್ಕಾಗಲಿಲ್ಲ, ವೀಡಿಯೋಸು ಮಾಡೋಕ್ಕಾಗಲಿಲ್ಲ, ಏಕೆಂದರೆ ವಿಡಿಯೋ ಅಲೋ ಇಲ್ಲ ಅಂತಂದರು. ಸ್ವಲ್ಪ ಸ್ವಲ್ಪ ಕ್ಲಿಪ್ ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತಿ ಮಾಡಿರ್ತೀನಿ ನೋಡಿ, ಓಕೆನಾ? ಇವಾಗ ದರ್ಶನ ಎಲ್ಲ ಮುಗೀತು, ಚೆನ್ನಾಗಿದೆ. ಇನ್ನು ಯಾರ್ಯಾರು ಬಂದು ನೋಡಿಲ್ಲ ಬಂದು ನೋಡಿ, ತುಂಬ ಚೆನ್ನಾಗಿದೆ, ಓಕೆನಾ? ಹೊರಡೋಣವಾ? ಫೋಟೋಸು ವೀಡಿಯೋಸು ಎಲ್ಲ ತಗೊಂಡಾಯಿತು. ಸೊ ಇವಾಗ ಹೊರಟಿದ್ದೀವಿ, ನೋಡ್ತೀನಿ ಎಲ್ಲಿಗೆ ಹೋಗ್ತೀವೋ ಗೊತ್ತಿಲ್ಲ. ಸೀದಾ ಮನೆಗೆ ಹೋಗ್ತೀವೋ ಎಲ್ಲಿಗೆ ಹೋಗ್ತೀವೋ. ಒಂದೆರಡು ಕೆಲಸ ಇದೆ, ಸ್ಕೂಲ್ ಹತ್ರ ಹೋಗಬೇಕು, ಹಾಗೆ ಪೋಸ್ಟ್ ಆಫೀಸ್ ಹತ್ರ ಹೋಗಬೇಕು. ನೋಡೋಣ, ಅಲ್ಲೋಗಿ ಕಂಟಿನ್ಯೂ ಮಾಡ್ತೀನಿ.
ಈಗ ಹಿಂದಕ್ಕೆ
ಎಲ್ಲ ಊಷ್ಟಾಗ್ಬಿಟ್ಟಿತ್ತು.
ಏನಾಗೈತೆ ಹೇಳು ಹೇಳು.
ಚೀಕ ಎಲ್ಲ ಊಷ್ಟಾಗ್ಬಿಟ್ಟಿತ್ತು, ತಿಕ ಹೋಗ್ಬಿಟ್ಟು.
ಟ್ರಿಪ್ಸ್ ಹೋಗೋದ್ ಬೇಡ ಅಂತ ಅಂದೆ, ಸಾಹೇಬ್ರೆ ಕರ್ಕೊಂಡು ಹೋಗಿದ್ದು ಬೈಕ್ ಹೋಗೋಣ ಅಂತ. ಈಗ ಊಟ ಆಗ್ಬಿಟ್ಟಿದ್ಯಂತೆ.
ಅಲ್ಲಿಂದ ಪೋಸ್ಟ್ ಆಫೀಸ್ಗೆ ಹೋಗಿದ್ವಿ. ನನ್ನ ಮಗಳದ್ದು ಅಂದರೆ ಅಲ್ಲಿಂದ ಸ್ಕೂಲಿಂದ ಟಿ ಸಿ ತರಿಸ್ಕೊಂಡಿರಲಿಲ್ಲ ನಾವು. ಸೊ ಫೈನಲಿ ಅವತ್ತು ಹೋಗಿದ್ದಾಗ ಅದ್ರದ್ದು ಕೆಲಸ ಆಗಿರಲಿಲ್ಲ, ಟಿ ಸಿ ಕೆಲಸ. ಸ್ಕೂಲಿಂದನೇ ಫೋನ್ ಮಾಡಿದರು, ಬಂದು ತೊಗೊಂಡೋಗಿ ಅಂತ. ಇವಾಗ ಬರೋಕ್ಕಾಗಲ್ಲ ಅಂದಿದ್ದಕ್ಕೆ ಪೋಸ್ಟ್ ಮಾಡಿ ಓಕೆ ಅಂತ ಹೇಳಿದರು. ಸೊ ಅಲ್ಲೋಗಿ ಪೋಸ್ಟ್ ಆಫೀಸ್ಗೆ ಹೋಗಿ ಸ್ಕೂಲ್ ಅಡ್ರೆಸ್ಗೆ ಪೋಸ್ಟ್ ಮಾಡಿ ಅವರು ಫಾರ್ಟಿ ಒನ್ ರುಪೀಸ್ ತೊಗೊಂಡ್ರು. ಸ್ಪೀಡ್ ಪೋಸ್ಟ್ ಮಾಡ್ತೀನಿ ಅಂತ ಹೇಳಿ, ನಾಳೆ ರಜಾ ಇರೋದ್ರಿಂದ ಹಬ್ಬಕ್ಕೆ ನಾಳಿದ್ದು ಹೋಗುತ್ತೆ ಅಂತ ಹೇಳಿದ್ರು. ಸರಿ ಅಂತೇಳಿ ಅವ್ರು ಕೊಟ್ಟಿರೋ ಚೇಂಜ್ ತೊಗೊಂಡು, ಅವ್ರು ಕೊಟ್ಟಿದ್ದ ಪೋಸ್ಟ್ ಮಾಡಿದ್ದಕ್ಕೆ ಅವ್ರೊಂದು ಸ್ಲಿಪ್ ಕೊಟ್ಟರು ಅಡ್ರೆಸ್ದು. ಸೊ ಅದನ್ನು ತೊಗೊಂಡು ಅಲ್ಲಿಂದ ಹೊರಟ್ವಿ. ನೆಕ್ಸ್ಟ್ ಅಲ್ಲಿಂದ ಸ್ಕೂಲ್ಗೆ ಹೋಗ್ಬೇಕಾಗಿತ್ತು ಅಂತ ಹೇಳಿ ಅಲ್ಲಿಂದ ಸ್ಕೂಲ್ಗೆ ಹೋದ್ವಿ. ಏನಂತ ಕೇಳ್ಕೊಂಡು ಬರೋಣ ಅಂತ ಹೇಳಿ, ನನ್ನ ದೊಡ್ಡ ಮಗಳದ್ದು ಒಂದು ಸ್ವಲ್ಪ ಕಂಪ್ಲೇಂಟ್ ಇತ್ತು, ಬರೋಕ್ಕೆ ಹೇಳಿದರು, ಮಾತಾಡಬೇಕು ಅಂತ ಹೇಳಿ. ಸೊ ಇವತ್ತಿಬ್ಬರು ಇದ್ವಲ್ಲ, ಅವ್ರ ಡ್ಯಾಡಿನೂ ಕೇಳಲಿ ಅಂತೇಳಿ ಇಬ್ಬರು ಹೋಗಿ ಕಂಪ್ಲೇಂಟ್ ಕೇಳಿಕೊಂಡು ಅಲ್ಲಿಂದ ಕಬ್ನಾಲ್ ಕುಡ್ಕೊಂಡು ಮನೆ ಕಡೆ ಬಂದ್ವಿ. ಸೊ ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಓಕೆನಾ? ಬಾಯ್ ಬಾಯ್.